ನಮ್ಮ ಕನ್ನಡದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸರ್ ಏನಿದ್ದಾರೆ, ಇವತ್ತು ನಮಗೆ ಅನಾರೋಗ್ಯ ಒಂದು ಉಂಟಾಗಿದೆ ಅವ್ರಿಗೆ ಅಂತ ಕಂಡು ಬಂದಿರೋದ್ರಿಂದ ನಾವು ಗಣಪತಿ ದೇವಸ್ಥಾನದಲ್ಲಿ ಒಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜಶೇಖರ ಸರ್ ಅಧ್ಯಕ್ಷರು ವತಿಯಿಂದ ನಮ್ಮೆಲ್ಲರನ್ನು ಸೇರಿಸಿ ಎಲ್ಲೋ ಇದ್ದವ್ರನ್ನ ಬರಮಾಡಿಕೊಂಡು ಈಗಾಗಿದೆ ಬನ್ನಿ ಎಲ್ಲ ಒಗ್ಗೂಡಿ ಒಂದು ಪ್ರಾರ್ಥನೆ ಮಾಡೋಣ, ಒಂದು ಪೂಜೆ ಸಲ್ಲಿಸೋಣ ಅಂತ ನಮ್ಮನ್ನೆಲ್ಲ ಕರೆಸಿ ಒಂದು ಒಗ್ಗೂಡಿಸಿ ನಮ್ಮ ಗಣಪತಿ ದೇವಸ್ಥಾನಕ್ಕೆ ಬರ್ಮಾಡ್ಕೊಂಡ್ರು. ನಾವು ಅದೇ ಹೇಳಿದ ತಕ್ಷಣನೇ ಆಟ್ರಿಕರು ಶಿವರಾಜ್ ಕುಮಾರ್ ಸಾಹೇಬ್ರಿಗೆ ಪೂಜೆ ಅಂದ ತಕ್ಷಣ ನಾವೆಲ್ಲ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ನಮ್ಮ ಅಪ್ಪಟ್ಟ ನಾವು ಅವರ ಅಭಿಮಾನಿಯಾಗಿರೋದ್ರಿಂದ ನಾವು ಈ ಥರ ನೋವು ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ಮ ಯಾರಿಗೂ ಸುಧಾ ಕೊಡಬಾರ್ದು ಬೇಡ ಅಂತ ನಾವು ಪ್ರಾರ್ಥನೆ ಮಾಡಿಕೊಂಡು ಆಲ್ರೆಡಿ ಇವಾಗ ಒಂದು ದೊಡ್ಡ ಮನೆಯಲ್ಲಿ ಅನಾರೋಗ್ಯದಿಂದ ಬರಲಿ ಅದು ಗೊತ್ತಾಗ್ಲಂತೆ ನಮ್ಮನ್ನ ಅಗಲಿ ನಮ್ಮನ್ನ ಒಂದು ಕನ್ನಡದ ಕಣ್ಮಣಿ ಅನ್ನಿಸ್ಕೊಂಡೆ ಜನ ಸಹಾಯಕ್ಕೆ ಕಾಣದನ್ನೇ ಸಹಾಯ ಮಾಡಿದಂಥ ಒಂದು ಕಣ್ಮಣಿನ ನಾವು ಕಳ್ಕೊಂಡು ಆ ಕಳ್ಕೊಂಡದ್ದ ಇದರಲ್ಲಿ ನಾವು ಅದನ್ನ ನಮಗೆ ಗೊತ್ತಾದ ತಕ್ಷಣನೇ ನಾವು ಇಷ್ಟೆಲ್ಲ ಮಾಡಿ ನಮ್ಗೆ ಗೊತ್ತಾಗ್ಲಿಲ್ವಲ್ಲ, ನಾವು ಅದನ್ನ ನಮಗೆ ಗೊತ್ತಾಗಿದ್ರೆ ಏನಾದ್ರು ಒಂದು ಪ್ರತಿಫಲ ಮಾಡಿ ಅವ್ರನ್ನು ಉಳಿಸ್ಕೋಬೋದಾಗಿತ್ತು ಅನ್ಕೊಂಡು ದೇವರು ಅದನ್ನೇ ನಮ್ಮ ಕಾಣದೇನೆ ಕಿತ್ಕೊಂಡ್ಬಿಟ್ಟ ದೇವರು. ಅದನ್ನ ನಾವು ಮತ್ತೆ ಇವ್ರಿಗೆ ಆಗೋದ್ ಬೇಡ ಅಂತ ಅನ್ಕೊಂಡಿದ್ದೋ, ಕನ್ನಡ ಇಂಡಸ್ಟ್ರಿಲಿ ಯಾರಿಗೂ ಬರೋದ್ ಬೇಡ ಕಣಪ್ಪ, ಇವ್ರೊಬ್ಬರಿಗೆ ಅಂತಲ್ಲ ಯಾರಿಗೂ ಬರೋದ್ ಬೇಡ ಅಂತ ನಾವು ಅನ್ಕೊಂಡಿದ್ದೋ. ಆದ್ರೂ ಸುಧಾ ಇದು ಅವರ ದೊಡ್ಡ ಮನೆಗೆ ಸುಧಾ ಬಂದಿರೋದ್ರಿಂದ ನಮಗೆ ತುಂಬಾ ತಡೆಯಲಾದಂಥ ನೋವು ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಮಗೆ ಅದನ್ನ ಕಂಡು ಬಂದ ತಕ್ಷಣ ನಮ್ಗೇನೆ ಅರಗಿಸ್ಕೊಳಕ್ಕಾಗದಂಥ ನೋವು ಬಂದಿದೆ. ಅದರಿಂದ ನಾವೇನಪ್ಪ ಅಂದ್ರೆ ನಾವು ಒಂದು ಟೀಮ್ ಒಂದು ರಾಜಶೇಖರ ಕನ್ನಡಾಂಬೆ ವೇದಿಕೆಯಿಂದ ಏನ್ ಬಂದಿದೆ ಅವ್ರಿಗೋಸ್ಕರ ಕೋಟ್ಯಾಂತರ ಅಭಿಮಾನಿಗಳ ಆಶೀರ್ವಾದ ನಿಮ್ಮ ಮೇಲಿದೆ. ಏನೇ ಒಂದು ಈ ಒಂದು ಮೆಡಿಕಲ್ ಚೆಕಪ್ ಅಲ್ಲಿ ಚಿಕಿತ್ಸೆಯಲ್ಲಿ ಆಗಿರ್ಬೋದು, ಎಲ್ಲೇ ಇದ್ರೂ ಗುಣಮುಖರಾಗಿ ಅದು ಸಕ್ಸಸ್ ಆಗಿ ವಾಪಸ್ ನಮಗೆ ಕರುನಾಡಿಗೆ ಚಕ್ರವರ್ತಿಯಾಗಿ ಚಿರಋಣಿಯಾಗಿ ಮತ್ತೆ ನಮ್ಮನ್ನೆಲ್ಲ ಮನರಂಜಿಸೋಕ್ಕೋಸ್ಕರ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಬರಬೇಕು, ಮತ್ತೇನೆ ಹಾಗೇನೆ ನಮ್ಗೆ ಖುಷಿ ಕೊಡಬೇಕು, ನಾವು ಅವ್ರನ್ನ ಮತ್ತೆ ನೋಡಬೇಕು, ಭೇಟಿ ಆಗ್ಬೇಕು, ಅವ್ರ ಆಶೀರ್ವಾದ ಪಡಿಬೇಕು ಅಂತ ತುಂಬಾ ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ನೀವು ಆದಷ್ಟು ಬೇಗ ಗುಣಮುಖರಾಗಿ ವಾಪಸ್ ಬರಬೇಕು ಅಂತ ಕೇಳ್ಕೊತಿದ್ದೀವಿ ಸರ್.